ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel. ಬಹಳ ದಿನಗಳ ನಂತರ ವಿಡಿಯೋ ಮಾಡಾಕತ್ತೀನಿ. ಎಲ್ಲರೂ ಕಮೆಂಟ್ ಪ್ರೇಮು ಲಾಗ್ ಒಳಗ, ಪ್ರೇಮು ಮಾಡಿದ ಲಾಗ್ ಒಳಗ ಎಲ್ಲರೂ ಕಮೆಂಟ್ ಮಾಡತ್ತಿದ್ರಿ, ದೀಪಕ್ಕ ಯಾಕೆ ವಿಡಿಯೋ ಮಾಡತ್ತಿಲ್ಲ, ದೀಪಕ್ಕ ಯಾಕೆ ವಿಡಿಯೋ ಮಾಡಾಕತ್ತಿಲ್ಲ ಅಂತ. ಭಾಳ ದಿನಕ್ಕೆ ಮಾಡಾಕತ್ತೀನಿ. ನನಗೂ ಯಾಕ ಅದೇ ಬರೀ ಡೈಲಿ ರೊಟೀನೇ ತೋರಿಸ್ಬೇಕಲ್ಲ, ನೋಡೋಕೆ ಬೇಸರ ಆಗತ್ತೆ ನಿಮಗೂ. ಅದಕ್ಕೆ ಇಷ್ಟು ದಿನ ಮಾಡಿರ್ಲಿಲ್ಲ, ಇನ್ಮ್ಯಾಗ ಕಂಟಿನ್ಯೂ ಮಾಡೋನು. ಪ್ರೇಮನು ಊರಿಗೆ ಹೋಗೋಣ, ಅವನು ಊರಿಗೆ ಹೋಗೋದಕ್ಕೆ ನಾನು ಒಬ್ಬಾಕೆ ಆಗ್ಬಿಟ್ಟಿನಿ, ಬೇಸರ ಆಗೈತಿ. ಬರ್ತಾನ ಅವನು. ಅವನು ಬಂದ್ಮ್ಯಾಗ ವಿಡಿಯೋನ ಮತ್ತೆ ಇಬ್ಬರು ಸೇರಿ ಕಂಟಿನ್ಯೂ ಮಾಡ್ತೀವಿ. ಒಂದೊಂದು ವ್ಲಾಗ್ ಮಾಡ್ಬೇಕಂತ ಅನ್ಕೊಂಡಿವಿ, ಮಾಡಬೇಕು. ಇನ್ನೊಂದೇನಪ್ಪ ಅಂದ್ರೆ, ಅದೇ ತಮ್ನಿಲ್ ಒಳಗೆ ನೋಡ್ದಂಗೆ ನನಗೆ ಪ್ರೇಮು ಅಲ್ಲಿಂದ ಊರಾಗ ಅದಾನಲ್ಲವ, ಅಲ್ಲಿಂದನ ತಲೆ ಮಾಂಸ ಕಳ್ಸ್ಯಾನ. ಒಂದು ಎರಡು ಕಳಿಸಿದ್ದ, ನಮಗೊಂದು ಮತ್ತು ನಮ್ಮ ಅತ್ತಿಯವ್ರಿಗೊಂದು ಕಳಿಸಿದ್ದ. ಮುಂಜಾನೆ ಕಳಿಸಿದ್ದೆ ಅವರಿಗೆ, ಅವರು ಸುಡಾಕ ಬರೋದಿಲ್ಲ ಮತ್ತು ಕಟ್ ಮಾಡೋಕ್ಕೂ ಬರೋದಿಲ್ಲ ಅಂತಂದ್ರು. ಅದಕ್ಕೆ ನಾವೇ ಈ ಕಡೆ ಎರಡು ತಗೊಂಬಂದು ನಮ್ಮ ಅಣ್ಣಾಗ ಅಲ್ಲಿ ಇಲ್ಲಿ ಮನ್ಯಾಗ ಆದ್ರೂ ಲೇಟ್ ಆಗತ್ತೆ, ಅದು ಹೊರಗಡೆನೆ ಅಂಗಡಿ ಒಳಗೆ ಮಾಡ್ತಾರಲ್ಲ, ಅವ್ರ ಕಡೆನೇ ಸುಟ್ಟು ಸುಡಿಸಿ ಮತ್ತು ಕಡಿಸಿ ತೊಗೊಂಬಂದೈತಿ. ನಮ್ಮ ಅಣ್ಣ ಕಳ್ಸಿ ಈಗ ಬರಾಕತ್ತಾನವ ತಗೊಂಡು. ತಗೊಂಬಂದು ಹಂಗೆ ನಿಮಗೂ ರೆಸಿಪಿ ಶೇರ್ ಮಾಡ್ಬೇಕು ಅನ್ನಿಸ್ತು, ಅದಕ್ಕೆ ಈ ಲಾಗ್ ಮಾಡಾಕತ್ತೀವಿ. ನನ್ನ ಸಲುವಾಗಿ ಕಳ್ಸ್ಯಾನ. ತಿನ್ನ ಏನು ಮಾಡಾಕತ್ತಿ ಅಂತ ಕೇಳಿದ್ನೆ ನಿನ್ನೆ. ಅದಕ್ಕೆ ಏನೂ ಇಲ್ಲ, ಕುಂತೀನಿ ಅಂದ. ಏನು ಮಾಡ್ರಿ ಊಟಕ್ಕಂದೆ. ನಮ್ಮ ಅತ್ತಿಯವರು ತಲೆ ಮುಂಡಿ ಅದು ಸಾರು ಮಾಡ್ಯಾರ ಅಂತಂದ. ಹೌದಾ, ಜೋರೈತಪ್ಪ ಅಂತ ನನಗೂ ಕಳ್ಸ್ಯಾನ ಸ್ವಲ್ಪ. ನಾನು ಈಗ ನನಗೂ ಕೇಳಿ ಬಿಡೋಣ, ಮತ್ತೆ ಇದು ಆಗ್ತೈತೆ ಅಂತ ನನಗೂ ಕಳ್ಸ್ಯಾನ ಪಾಪ ಅಲ್ಲಿಂದ. ಎರಡು ಇಲ್ಲೇ ತೊಗೊಂಬಂದು ಮಾಡಿ ಸಾರು ರೆಡಿಯಾಗಿಂದ ಮತ್ತೆ ಆಮೇಲೆ ನಮ್ಮ ಅತ್ತಿ ಮಾವಾಗ ಇಲ್ಲಿಂದಾನೆ ಕಳಿಸ್ಬೇಕು ಅಲ್ಲಿ ಸಾರು ಸ್ವಲ್ಪ. ಪ್ರೇಮು ಅಲ್ಲಿ ಆರಾಮ ಅದನೋ, ಅವ್ರ ಅತ್ತಿ ಆರಾಮ ಬೇಕಾಗಿದ್ದು ಊಟ ಆರಾಮ್ ಶಿಸ್ತು ಚಿಕನ್ ಮಟನ್ ಮೀನ ಗೀನ ಎಲ್ಲ ಮಾಡಿ ಮಾಡಿ ಹಾಕಾಕತ್ತಾರ ಶಿಸ್ತಾಗ. ಅಲ್ಲಿ ಸ್ವಲ್ಪ ಹೊಲ್ದಾಗ ಅದ ಐತಲ್ಲ ಮನಿ, ಆ ಫ್ರೆಶ್ ಗಾಳಿ ಬರುತ್ತೆ. ಇಲ್ಲಾದ್ರ ಬಿಸಿಲು ಭಾಳ ಅಂದ್ರೆ ಭಾಳ ಐತಿ, ಒಟ್ಟ ಕುದಿ ಆಗಂಗಿಲ್ಲ ಅಂತ ನೋಡ್ರಿ ಅಲ್ಲಿ. ಇಲ್ಲಿ ಕುದಿ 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 ಫ್ಯಾನಿನ ಗಾಳಿ ಅಂದ್ರೂ ಹೀಟೇ ಬರಾಕತ್ತೈತಿ ಗಾಳಿ, ಕೂಲರ್ ಒಳಗೂ ಸತ್ಯಾಗನ ಬರಾಕತ್ತಿಲ್ಲ ಗಾಳಿ, ಅಷ್ಟು ಬಿಸಿಲು ಐತೆ ಅಂದ್ರೆ ಜಾಸ್ತಿ ಐತಿ ಬಿಸಿಲು ಊರಾಗ. ಕುಂದ್ರಾಕೆ ಆಗವಲ್ತು ನನಗಂತೂ. ಸಂಕ್ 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 ಏನು ಕುಡಿದ್ರೂ ಸಮಾಧಾನ ಇಲ್ಲ, ಏನು ತಿಂದ್ರೂ ಸಮಾಧಾನ ಇಲ್ಲ, ಅಷ್ಟು ಬಿಸಿಲು ಊರಾಗ. ಬರ್ತಾನ ಅವನು ಅಲ್ಲಿ ಒಂದೆರಡು ದಿನ, ಇಲ್ಲಿ ಬ್ಯಾಸರ ಆಗತೈತೆ ಅಂತ ಅವನಿಗೂ, ಅದಕ್ಕೆ ಒಂದೆರಡು ದಿನ ಅಲ್ಲೇ ಇದ್ದು ಬರ್ತೀನಿ ಅಂತ ಹೇಳ್ಯಾನ. ಬರ್ತಾನ, ಒಂದೆರಡು ದಿನ ಆರಾಮ್ ರೆಸ್ಟ್ ಮಾಡಿ ಬರ್ಲಿ, ಅಲ್ಲಿ ಸಮಾಧಾನ ಇರುತ್ತ, ಅಲ್ಲಿ ಇದ್ದು ಬರ್ಲಿ ಆರಾಮಾಗಿ.
ಕೊಟ್ಬಿಡು ಅವಂಗ.
ಎಲ್ಲ ಸುಟ್ಟು ಅದನ್ನೆಲ್ಲ ಕಡ್ಸ್ಕೊಂಡ್ ಬಂದೈತಿ ನೋಡ್ರಿ ಇದು ತಲೆ ಮಾಂಸ.
ಏಟ್ ಬಂದೈತಲ್ಲ ತಕ್ಕೋದ.
ಎರಡು ತಲೆದಿದು, ಎರಡು ತಲೆ ಮಾಂಸ. ಒಂದು ಸಣ್ಣದಿತ್ತು, ಒಂದು ದೊಡ್ಡದಿತ್ತು. ಅದನ್ನೆಲ್ಲ ಚಂದಾಗಿ ಸುಟ್ಟು ಕಡ್ದು ಕೊಟ್ಟಾರ. ಇದು ಅದ್ರ ತಲೆಂದು ಮೆದುಳು ಅಂತಾರಲ್ಲ, ಬೇಜೆ ಅಂತ. ನನ್ನ ಫೇವ್ರೇಟ್ ನೋಡ್ರಿ ಇದು. ಸಪ್ರೇಟ್ ಆಗಿ ಫ್ರೈ ಮಾಡ್ತಾರೆ ಇದು. ಮಸ್ತ್. ರೆಸಿಪಿ ತೋರಿಸ್ತೆ, ರೆಸಿಪಿ. ಭಾಳ ಕೆಲಸ ಇರ್ತಾವ, ಎತ್ತಕ್ಕಾಗಂಗಿಲ್ಲ ಮೂರ್ ಕಡೆ. ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಬೇಕೀಗ. ಅದೇ ಟೈಮ್ ತಗೋತೈತಿ ಏನು ಮನ್ಯಾಗ ಅಂದ್ರ ಭಾಳ ಟೈಮ್ ತಗೋತೈತಿ ಇದು ಮನ್ಯಾಗೆ ಸುಟ್ಟು ಮಾಡ್ಬೇಕಂದ್ರ. ಅದಕ್ಕೆ ಅಂಗಡಿಗೆ ಕಳಿಸ್ಬಿಟ್ವಿ ನಾವು. ಲೇಟ್ ಆಗುತ್ತಂತ ಸ್ವಲ್ಪ ಮಧ್ಯಾಹ್ನಕ್ಕೆ ಚೋಳಿಕಾಯಿ ಪಲ್ಯ ನಮ್ಮ ಅಣ್ಣಾಗ ಊಟಕ್ಕೆ ಹಾಕೊಡಕತ್ತೀನಿ. ಚೋಳಿಕಾಯಿ ಪಲ್ಯ. ನಮ್ಮ ಮಮ್ಮಿ ಕಡಕ್ ರೊಟ್ಟಿ ಬಡ್ದಿಟ್ಟಾಳ ಎಷ್ಟೊಕೊನು. ಏ ನೋಡ್ರಿ, ಎಷ್ಟು ರೊಟ್ಟಿ ಬಡ್ದಿಟ್ಟಾಳ ಅಂದ್ರ ಇಷ್ಟು ರೊಟ್ಟಿ ಮಾಡಿಟ್ಟಾಳ, ಕಡಕ್ ರೊಟ್ಟಿ ತೆಳ್ಳಗ. ಹಾ, ಇನ್ನ ಅಲ್ಲೊಂದ್ ಸ್ವಲ್ಪ ಅದಾವು. ಮೊನ್ನೆ ಸಲ ಒಂದ್ ಸ್ವಲ್ಪ ಮಾಡಿದ್ಲು, ಅವು ಖಾಲಿ ಆಗ್ಯಾವ, ಸ್ವಲ್ಪ ಉಳ್ದಾವು. ಮತ್ತೆ ಇವತ್ತು ಮಾಡ್ಯಾಳ. ಹೇಳಿ ಕಡೆ ಬೇಜೆ ಅಂದ್ರ ಇದು ಏನದು ಮೆದುಳು ಫ್ರೈ ಆಗಾಕ್ತೈತೆ ಆ ಕಡೆ. ಈ ಕಡೆ ನಮ್ಮ ಮಮ್ಮಿ ರೆಡಿ ಮಾಡಕತ್ತಾಳ. ಇದಕ್ಕ ದೊಡ್ಡ ಬೊಗೋಣಿ ಇಲ್ಲ, ಅದಕ್ಕ ಎರಡು ಬೊಗೋಣಿ ಒಳಗ ಉಕ್ಕರ್ಸಾಕತ್ತಾರ ಮಮ್ಮಿ. ಫಸ್ಟ್ ಸ್ವಲ್ಪ ಜಾಸ್ತಿ. ಹಾ?
ಅನ್ನ ಕೊಡು ಅನ್ನ.
ಅನ್ನ ಅಲ್ಲ.
ಅದು ಹಾಸ್ಬಿಡು.
ಹಾಸ್ಲೆ.
ಈಗ ಎಣ್ಣೆ ಹಾಕ್ಬೇಕು ಕುಟ್ಲಿ.
ಭಾಳ ಸ್ವಲ್ಪ ಇದು ಬಲ್ತಿರುತ್ತಲ್ಲ ಅದು, ಅದಕ್ಕೆ ಕುದಿಯಂಗಿಲ್ಲ. ಹಂಗೆ ಕುದಿಸಿದ್ರ, ಸ್ವಲ್ಪ ಸೀಟಿ ಹೊಡೆದು ಕುದಿಸಿದ್ರ ಕುದಿತೈತಿ. ಇದಕ್ಕ ಅರಿಶಿನ, ಉಪ್ಪು, ಎಣ್ಣೆ ಹಾಕಾಕತ್ತಾರ ನಮ್ಮ ಮಮ್ಮಿ. ಇದ್ರಾಗ ಉಕ್ಕುರ್ಸಿ ತೆಗೆದು ಆಮೇಲೆ ಏನೈತಿ ಸಾಂಬಾರ್ ಮಾಡ್ತಾರ. ನಮ್ಮ ಮಾಮ ಊಟ ಮಾಡಕತ್ತಾನ, ನಮ್ಮ ಮಮ್ಮಿ ತಲೆ ಕೊಳಕತ್ತಾನ. ಕೆಂಪು ಕಾಣ್ಸಾಕತಿ ಈಗ ಬೆಳಕಿಗೆ ಇದಕ್ಕೆ. ಏನ ಯಾರಿಗೆ ಹಚ್ಚಲಿ, ಯಾರಿಗೆ ಹಚ್ಚಲಿ ಫೋನ್? ಯಾರಿಗೆ ಯಾರಿಗೆ ಹಚ್ಬೇಕು ಫೋನ? ಯಾರಿಗೆ? ಬರೇ ನಮ್ಮ ಮಾವ ಹಚ್ಚು. ಆದ್ರ ನಮ್ ಪ್ರೇಮು ಪ್ರೇಮು ಅನ್ನಕ್ ಬರಲ್ಲ ಅವನಿಗೆ, ಗೊತ್ತಿಲ್ಲ ಅವನ ಹೆಸರು. ಅದಕ್ಕೆ ಬಸ್ಸು ಬಸ್ಸು ಅಂತ ಅಂತಾನ. ಅವಂಗ ಗೊತ್ತಿದ್ದಷ್ಟು ಬಸ್ಸು ಅಂತಾನ. ಬರೇ ಫೋನ್ ಹಚ್ಚು, ಫೋನ್ ಹಚ್ಚು, ಫೋನ್ ಹಚ್ಚು, ಫೋನ್ ಹಚ್ಚು. ಫೋನ್ ತಂದು ಕೊಡ್ತಾನ, ಅಲ್ಲಿ ಇಟ್ಟಿರ್ತೀನಿ, ತಗೋ ಫೋನ್ ಹಚ್ಚು, ಬಸ್ಸು ಫೋನ್ ಹಚ್ಚು, ಬರೇ ಫೋನ್ ಹಚ್ಚು. ತಾನು ಮಾತಾಡ್ತಾನ. ಬಸ್ಸು ಫೋನ್ ಹಚ್ಲಾ ಮಾಮ? ಬಸ್ಸುಗೆ ಫೋನ್ ಹಚ್ಲಾ? ಹಚ್ಲಾ? ಹಾ, ಕುದಿಬೇಕಂದ್ರ ಭಾಳ ಹೊತ್ತು ಬೇಕಲ್ಲ ಮಮ್ಮಿ? ಕಂಡಪಟ್ಟಿ ಲೇಟ್
ದೊಡ್ಡ ತಲೆ ಐತಿ.
ಒಂದ್ 2-3 ತಾಸರ ಬೇಕು. ಮಧ್ಯಾಹ್ನ ಆಗುತ್ತೆ ಅನ್ಕೊಂಡ್ವಿ, ಅದ್ರ ಮಧ್ಯಾಹ್ನ ಆಗ್ಲಿಲ್ಲ, ಇದು ಸಂಜಿಕೆ ಆಗುತ್ತೆ, ಸಂಜೆ ಊಟಕ್ಕೆ. ಮಧ್ಯಾಹ್ನಕ್ಕೆ ಅದಕ್ಕೆ ಚೌಳಿಕಾಯಿ ಪಲ್ಯ, ಬಿಸಿ ಬಿಸಿ ರೊಟ್ಟಿ ಉಂಡಿವಿ ಮಧ್ಯಾಹ್ನ. ಮಧ್ಯಾಹ್ನ ಆಗೈತಿ ಈ ಟೈಮು. ಒಮ್ಮೆ ಸಂಜೆಗೆ ಊಟ ಈಗ ರೆಡಿ ಆಗಿಬಿಡುತ್ತೆ.
ಸಂಜೆ ಅಡಿಗೆ.
ಸಂಜೆ ಅಡಿಗೆನೆ. ತಲಿ ಅದು ಸಾಂಬಾರ್ ಮಾಡಿದ್ದೆ ಸಂಜೆಗೆ. ಈಗ ಮಧ್ಯಾಹ್ನ ಊಟ ಮಾಡಕತ್ತೀವಿ. ಮಧ್ಯಾಹ್ನ ಊಟ ಚೌಳಿಕಾಯಿ ಪಲ್ಯ, ಅದು ಬೇಜೆ ಅಂತಾರಲ್ಲ ಅದು ನೋಡ್ರಿ, ಈ ಥರ ಆಗೈತಿ. ಸೂಪರ್ ಟೇಸ್ಟಿ ಆಗಿರುತ್ತೆ. ಅದ್ರ ಜೊತೆ ರೊಟ್ಟಿ. ನಮ್ಮವ್ವ ಟಾನಿಕ್ ಟಾನಿಕ್ ಅಂತಂದು ತಲಿ ಮುಂಡೆ ಸಾರು ಕುಡ್ಸಕತ್ತಾಳ ನನಗ. ಸಾಂಬಾರ್ ಮಾಡಿಲ್ಲ, ಅದು ಉಕ್ಕರ್ಸಿದ್ದು ಇದು ಇರ್ತೈತಲ್ಲ, ಟಾನಿಕ್ ಅಂತದು.
ಖಾರ ಹಾಕಿದ್ರೆ ಟೇಸ್ಟ್ ಬೇರೆ, ಇದು ಸಪ್ಪನ್ ತಿಂದ್ರೆ ಟೇಸ್ಟ್ ಬೇರೆ.
ಹೌದನ? ತೋರ್ಸು ಎಷ್ಟು ಐತಿ.
ಹಾ, ಇದು ಗಿಲಾಸ್ ಸುಮ್ಮ ಹಾಕೊಂಡ್ ಬಂದೀನಿ.
ಕುದ್ಯದ ಕುದ್ದೈತಿ.
ನೋಡ.
ಈಗ ಉಕ್ಕರ್ಸಿದ್ದು ಎಲ್ಲ ಮತ್ತೆ ಕುದ್ದ ಅಂತ ಬರೇ ಈ ಸದ್ದ ಸಾಂಬಾರ್ ಮಾಡೋದು ಅಷ್ಟೇ. ಮಸಾಲೆ ಎಲ್ಲ ರೆಡಿ ಮಾಡಿ ಸಾರು ಮಾಡೋದು. ನಮ್ಮ ಮ್ಯಾಗಿ ಚಿಕನ್ ಮಟನ್ ಮಾಡ್ದಾಗ ಫಿಕ್ಸ್ ಫಿಕ್ಸ್ ಮನೆ ಮುಂದೆ ಬಂದ್ಬಿಡ್ತೈತೆ ನೋಡಿ ವಾಸನೆ. ಆ ಕಡೆ ಹೋತು, ಪೀಸ್ ಹಾಕಿದ್ರು ಆ ಕಡೆ ಓಡೋತು, ಮತ್ತೆ ವಾಪಸ್ ಬರ್ತದ ಖಾಲಿ ಆಗಾನ. ತಲೆ ಮಾಂಸ ಸಾರು ಇನ್ನ ಮಸಾಲೆ ಹಾಕಿಲ್ಲ ಅದಕ್ಕೆ, ಬರೀ ಖಾರ ಅರಿಶಿನ ಪುಡಿ ಹಾಕ್ಯಾರ ಅಷ್ಟೇ.
ಖಾರ ಹಾಕಿನಿ ಬರೇ. ಕುದಿಸಿ, ಅನ್ನಂಗ ಕುದಿಸಿ ಖಾರ ಹಾಕಿನ ಅಷ್ಟ. ಏನ ಕುದಿಯಾಕತ್ತೈತಿ, ಮಸಾಲೆ ಎಲ್ಲ ಹಾಕ್ಬೇಕು. ಯಾಕಪ್ಪ ಅಂತಂದ್ರ
ಮಸಾಲಿನೂ ಗಿಸಾಲಿನೂ ಎಲ್ಲ ಹಾಕಾಯ್ತು ಸಾರು. ಸ್ವಲ್ಪ ಹುಂಚನ್ ಹುಳಿ ಹಿಂಡಿದೇನು?
ಒಂದ್ ಸ್ವಲ್ಪ ಹುಣ್ಸೆಹಣ್ಣು ಹುಳಿ ಹಾಕಿ ಟೇಸ್ಟ್ ಬರುತ್ತೆ ಸಾಂಬಾರು, ಟೇಸ್ಟ್ ಬರುತ್ತೆ ಕುದ್ದೈತಿಗೆಲ್ಲ.
ಓಕೆ, ರೆಡಿ ಆಯ್ತು ನೋಡ್ರಿ ಸಾಂಬಾರ್. ಇಷ್ಟೇ, ಭಾಳ ಏನು ಕೆಲಸನೇ ಇಲ್ಲಲ್ಲ ಇದ್ರ ಜಾಸ್ತಿ. ಒಂದು ಚಿಟ್ಟಿ ಹೊಟ್ಟೆನಾಗ, ಚಿಟ್ಟಿ ಹೊಟ್ಟೆನಾಗ ನೀರು ನೀರು ಅದ್ರ ಚಿಟ್ಟಿ ಹೊಟ್ಟೆನಾಗ ಹಾಕ್ಬೇಡ, ಸಾಕು.
ಇದ್ರ
ಟೇಸ್ಟ್ ನೋಡುವ, ಟೇಸ್ಟು ಸ್ವಲ್ಪ ಬೇಡ ಬಿಡು, ಸಾಕು. ಟೇಸ್ಟ್ ನೋಡುವ, ಸಾಂಬಾರ್ ಟೇಸ್ಟು.
ಸಾಂಬಾರು ಭಾಳ ಆಗುತ್ತಲ್ಲ, ಸಾಂಬಾರು ಭಾಳ ಮಾಡಿದ್ರೆ ಇದಾಗಿ.
ಚಲೋ ಆಗೈತೆ. ಪರವಾಗಿಲ್ಲ. ಟೈಮ್ 6:30 ಆಗೈತಿ. ಎಲ್ಲರಿಗೂ ಗುಡ್ ಈವ್ನಿಂಗ್. 6:30 ಆಗೈತಿ, ಎಲ್ಲ ರೆಡಿ ಆಗೈತಿ ಅಡ್ಗೆ. ಮತ್ತು ಸಂಜೆ ಗಿಂಜಿ ಕೆಲಸನೂ ಎಲ್ಲ ಮುಗೀತು. ಫ್ರೆಶ್ ಅಪ್ ಆಗಿ ಈಗ ನಮ್ಮ ಅತ್ತಿಯವರಿಗೆ ಸಾಂಬಾರು ಪಾರ್ಸಲ್ ಮಾಡಿ ಬರಬೇಕು, ಕೊಟ್ಟು ಬರ್ಬೇಕು. ಈ ಸದ್ದ ಬೊಗೋಣಿ ಒಳಗೆ ಹಾಕಿ ಅವರು ಏನು ಮಾಡಾಕ್ತಾರೆ ನೋಡ್ಕೊಂಡು ಸಾಂಬಾರು ಕೊಟ್ಟು ಬರುಂ ಬರ್ರಿ. ಸಾಂಬಾರು ನೋಡ್ರಿ, ಮಾಡಿ ಅಗಳ ಇಟ್ಟೈತಿ. ಮಂದಾಗ ಚೆನ್ನಾಗಿತ್ತ.
ಅಟ್ಟೆ ಬರೋಬ್ಬರ ಆಗೈತೆ.
ಇನ್ನೊಂದ್ಸತ ಉಪ್ಪು ಖಾರ ನೋಡ್ಬಿಡು.
ಕೊಟ್ಟು ಬரும் ಬರ್ರಿ. ನಮ್ಮ ಅತ್ತೆಯವ್ರು ಏನು ಮಾಡಾಕತ್ತಾರ ನೋಡ್ಕೊಂಡು. ನಮ್ಮ ಅತ್ತೆಯವರು ವಾಕಿಂಗ್ ಹೋಗ್ಯಾರಂತ ಇಲ್ಲಿ ಬಂದು ಅಲ್ಲಿ ನಿಂತಾರ. ಬಂದು ನಾನು ಕುಂತೀನಿ. ನಮ್ಮ ಮ್ಯಾಗಿ ಬೆನ್ ಹತ್ತಿ ಬಿಟ್ಟೈತಿ. ಬಂದ್ರ ನೋಡ್ರಿ. ಕೊಂಡಿ ಹಾಕಿರಿ ಏನ್ರಿ? ವಾಕಿಂಗ್ ಹೋಗಿ ಅಡ್ಡಾಡಿ ವಾಕಿಂಗ್ ಹೋಗಿದ್ದೀರಿ?
ವಾಕಿಂಗ್ ಹೋಗಿದ್ದೆ. ಅಲ್ಲಿ ಒಬ್ರು ಸತ್ತಾರ ಊರ್ ಹಾಕೊಂಡು.
ಎಲ್ರಿ?
ಅಲ್ಲಿ ಎಷ್ಟು ತಂದಿ ಒಂದ್ ಈಟ್ ತೊಗೊಂಬ ಅಂದ್ರ ನಾ ಆಟ್ ತಿಂತೀನಿ.
ಹ್ಞೂ, ಮತ್ರಿ.
ನಾ ತಿನ್ನೋದಿಲ್ಲ.
ಅಂಕಲ್ ರೀ, ನೀವು ಉಣ್ರಿ, ಹೊಡ್ತು ಮುಂದೆ.
ಈಟ್ ತಂದ್ರೆ ಸಾಕು ಅಂತ.
ಕಿವ್ಯಾನ ಯಾಕೆ ತೆಗ್ದಿರಿ?
ಕಿವಿ ಬ್ಯಾನ್ ಆಗೈತೋ ಅದು ಏನಾಗೈತೆ ಅಂತ ತೆಗ್ದೀನಿ.
ಕಡ್ಡಿ ಇಟ್ಕೊಂಡಿರಿ ಏನ್ರಿ?
ಹ್ಞೂ, ಬ್ಯಾನ್ ಆಗೈತಿ.
ಹಂಗೆ ಕರ್ರಗ ಅದಾವ್ರಿ ಅವ್ ಕಡ್ಡಿ.
ಇವು ಮಗಳ ಹಾಕಿದ್ನಲ್ಲ. ಕರಿ.
ಹಸಿವ್ರ?
ಹಸಿದ್ದು.
ಎಲ್ತನ ಹೋಗಿದ್ದೀರಿ ವಾಕಿಂಗ್?
ಹೋಗಿದ್ದಿಲ್ಲ ಅಲ್ಲಿ.
ಕೇಳ್ಕೊಂಬರಕ್, ನೋಡ್ಕೊಂಬರಕ್ ಹೋಗಿ.
ಸತ್ತಾರಲ್ಲ ಬಿಜಾಪುರದಾಗ, ಉರ್ಲ್ ಹಾಕೊಂಡ್ ಸತ್ತಾರಂತ ಅವ್ರು ಯಾರು.
ಯಾಕನ್ರಿ?
ಅವ್ರು ಲೇಪಾಳಿ ಲೇಪಾಳಿ ಮಂದಿ.
ಹ್ಞೂ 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 ಕಡೆ ಹೋಗಿ ಪ್ರೇಮಗ ವಿಡಿಯೋ ಕಾಲದೆಲ್ಲ ಮಾಡಿದ್ದೆ. ಮಾತಾಡಿದ್ರು, ಅವರು ಮಾತಾಡಿದ್ರು, ನಾವು ಮಾತಾಡಿದ್ವಿ. ಆರಾಮದಾನ ಅಲ್ಲಿ ಪ್ರೇಮು. ನೋಡ್, ನಾಳೆಗಿಲ್ಲ ನಾಳೆ ಬರ್ತೀನಿ ಅಂತ ಹೇಳಾನ, ಏನು ಮಾಡ್ತಾನೆ ಗೊತ್ತಿಲ್ಲ. ಬರ್ತೀನಿ ಅಂದ. ಈಗ ಸ್ವಲ್ಪ ಮ್ಯಾಳ್ಗಿ ಮ್ಯಾಗ ಬಂದು ವಾಕಿಂಗ್ ಮಾಡಿದೆ. ವಾಕಿಂಗ್ ಮಾಡಿ ಕುಂತೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ಟೈಮ್ ಆಗಿದ್ದ ಊಟಕ್ಕೆ ಹೋಗ್ಬೇಕು ಕೆಳಗೆ. ಮಮ್ಮಿನೂ ಬರ್ತಾರೆ ಈಗ ಮ್ಯಾಗ. ಮ್ಯಾಗ ಕೆಳಗಿದ್ರೆ ಸೆಕೆ ಸೆಕೆ, ಮ್ಯಾಗ ಬಂದ್ರೆ ಸ್ವಲ್ಪ ಗಾಳಿ ಇರುತ್ತೆ ಅಂತ ಮ್ಯಾಗೆ ವಾಕಿಂಗ್ ಮಾಡಕ್ಕೆ ಬರ್ತೀನಿ. ವಾಕಿಂಗ್ ಮಾಡಿ ಕೆಳಗೆ ಹೋಗ್ಬೇಕೀಗ. ತಲೆ ಮಾಂಸ, ರೊಟ್ಟಿ ಬಿಸಿ ಮುರ್ಕೊಂಡು ತಿನ್ನಾಕತ್ತೀವಿ ನೋಡಿ. ಮಮ್ಮಿನೂ ತಿನ್ನಾಕತ್ತಾರ. ಮಮ್ಮಿ ಕಡಕ್ ರೊಟ್ಟಿ ಸಾರು ಸೂಪರ್ ಸೂಪರ್ ಡೂಪರ ಮಸ್ತ್. ಅಡಿ ಅಡ್ಡಿ ಊಟದ ಟೈಮು. ನಮ್ಮ ಅಣ್ಣ ತಿನ್ನಂಗಿಲ್ಲ, ಅದಕ್ಕೆ ಅವನ ಸಂಬಂಧ ಪುಳಿಯೋಗರೆ ಮಾಡ್ಯಾಳ ನಮ್ಮ ಮಮ್ಮಿ. ಪುಳಿಯೋಗರೆ ತಿಂತಾನ. ರೊಟ್ಟಿ ಉಂಡೆ, ಈಗ ಸ್ವಲ್ಪ ಅನ್ನ ಸಾಂಬಾರ್. ಇದು ಬೆಕ್ಕು ನೋಡ್ರಿ. ಶಾ ಊಟ ಗೀಟ ಎಲ್ಲ ಆಯ್ತು, ಟೈಮ್ನು ಆಯ್ತು. ಟೈಮು 10 ಗಂಟೆ ಆಯ್ತು. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ. ಸಿಗೋಣ ನೆಕ್ಸ್ಟ್ ವಿಡಿಯೋ ಒಳಗ. ಎಲ್ಲರಿಗೂ ನೋಡ್ತಾ ಇರಿ, ನಗ್ತಾ ಇರಿ. ಬಾಯ್ ಬಾಯ್ ಎಲ್ಲರಿಗೂ.